ಇಂದು ಕರ್ನಾಟಕ ರಾಜ್ಯದ ಮೊದಲನೇ ಕ್ರೀಡೆ ಅಂದರೆ ಬೀದರ್ ಜಿಲ್ಲೆ. ಬೀದರ್ ಜಿಲ್ಲೆಯಲ್ಲಿ ಒಂದು ದಲಿತ ಪರ ಸಂಘಟನೆಗಳ ತವರೂರು ಅಂದರೂ ಕೂಡ ತಪ್ಪಾಗಲ್ಲ. ಏನಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಆಗಿರ್ಬೋದು ಅಥವಾ 6ನೇ ಡಿಸೆಂಬರ್ ಬಾಬಾ ಸಾಹೇಬರ ದಿನ ಆಗಿರ್ಬೋದು, ಇದರಲ್ಲಿ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವ ದಿನದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾರಿ ದಿನವನ್ನು ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿ ವರ್ಷ ಕೂಡ ಮಾಡ್ತಾ ಇದ್ದಾರೆ. ಈ ವರ್ಷ ಒಂದು ಉದ್ಭವ ಏನಾಗಿದೆ ಅಂತಂದರೆ, ಬೀದರ್ ಜಿಲ್ಲೆಯಲ್ಲಿ ದಲಿತ ಸಂಘಟನೆಗಳಲ್ಲಿ ಮೂರು ಮೂರು ಒಕ್ಕೂಟ ಆಗಿದೆ. ಒಂದು ದಲಿತ ಸಂಘಟನೆ ಒಕ್ಕೂಟ, ಮತ್ತೊಂದು ದಲಿತ ಸಂಘಟನೆ ಒಕ್ಕೂಟ ನೆರಾಟೆ ಅವ್ರದ್ದು, ಇನ್ನೊಂದು ಅನಿಲ್ ಬೆಲ್ದಾರ್ ಅವ್ರದ್ದು, ಮತ್ತೊಂದು ಉಮೇಶ್ ಸ್ವರಳಿಕರ್ ಅಣ್ಣನವ್ರದ್ದು ಒಂದು ಒಕ್ಕೂಟ ಆಗಿದೆ. ಆದರೆ ಈಗಿನ ಜನಕ್ಕೆ ನಾವು ಪ್ರಶ್ನೆ ಏನಾಗಿದೆ ಅಂತಂದರೆ, ಈ ಮೂರು ಒಕ್ಕೂಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಹತ್ತಿರ ಕಾರ್ಯಕ್ರಮವನ್ನು ಯಾರು ಮಾಡ್ತಾರೆ ಅಂತಕ್ಕಂಥದ್ದು. ಯಾಕಂದರೆ ಜನರಲ್ಲಿ ಇದು ಒಂದು ಸಮಸ್ಯೆ ಆಗಿಬಿಟ್ಟಿದೆ. ಎಲ್ಲರೂ ಕಾರ್ಯಕ್ರಮ ಮಾಡ್ತಾ ಅಂತ ಹೇಳೋರೇ ಗೊತ್ತು. ಆದರೆ ಕಾರ್ಯಕ್ರಮ ಮಾಡ್ರೆ ಯಾರು, ಕಾರ್ಯಕ್ರಮ ಅಧ್ಯಕ್ಷ ಯಾರು ಒಂದು. ಎರಡನೇದು ಏನಂತಂದರೆ, ಮೂರು ಕಾರ್ಯಕ್ರಮಗಳಲ್ಲಿ ಕೂಡ, ಮೂರು ಒಕ್ಕೂಟದಲ್ಲಿ ಕೂಡ ಪೌರಾಡಳಿತ ಸಚಿವರಾದಂಥ ಈಶ್ವರ್ ಖಂಡ್ರೆ ಮುಖ್ಯ ಅತಿಥಿಗಳಿದ್ದಾರೆ, ರಹೀಂ ಖಾನ್ ಇದ್ದಾರೆ. ಈ ಮೂರು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಮಾಡ್ಬೇಕಾರು ಮತ್ತು ಕಾರ್ಯಕ್ರಮದಲ್ಲಿ ಹೋಗ್ಬೇಕಾರು, ಇದರಲ್ಲಿ ಭಾಷಣಕಾರ ಯಾರು ಮತ್ತು ಉಸ್ತುವಾರಿ ಸಚಿವರು ಏನು ನಿರ್ಣಯ ಇದೆ ಮತ್ತು ಜಿಲ್ಲಾಡಳಿತಕ್ಕೆ ಏನು ನಿರ್ಣಯ ಅಂತ ಹೇಳಿ ನಮ್ಮ ಅನಿಸಿಕೆ ಇದೆ. ಇದು ಸಂಬಂಧಪಟ್ಟಂತೆ ದಲಿತ ಪರ ಹಿರಿಯ ಹೋರಾಟಗಾರರಾದಂಥ ಉಮೇಶ್ ಸ್ವರಳಿಕರ್ ಜೊತೆ ನಾವಿದ್ದೀವಿ. ಬನ್ನಿ, ಅವ್ರ ಜೊತೆ ನಾವು ಮಾತಾಡೋಣ.
ಈಗಾಗಲೇ ಮಾಧ್ಯಮ ಮಿತ್ರರು ಒಳ್ಳೆಯ ಪ್ರಶ್ನೆ ಕೇಳಿದರು. ಅದಕ್ಕೆ ಉತ್ತರನೂ ಅದೇ ರೀತಿ ನಾನು ಕೊಡಬೇಕಾಗ್ತದೆ. ಯಾಕಂದರೆ ಈಗಾಗಲೇ ಬರುವ 26ನೇ ಜನವರಿ ಕಾರ್ಯಕ್ರಮ ಯಾರು ಮಾಡಬೇಕು, ದಲಿತ ಪರ ಸಂಘಟನೆಗಳನ್ನು ಮೂರು ಭಾಗಗಳಲ್ಲಿ ವಿಂಗಡಣೆಯಾಗಿ ನಾನು ಮಾಡ್ತೀನಿ, ನೀನು ಮಾಡ್ತೀನಿ, ಅವ್ರ ಅನುಮತಿ ಇವ್ರ ಅನುಮತಿ ಅಂತಕ್ಕಂಥದ್ದನ್ನು ಈಗಾಗಲೇ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡಿದಂಥ ಸಂಘಟನೆಗಳಿದ್ದಾವೆ ಅಂತ ಮಾಧ್ಯಮ ಮಿತ್ರರು ಹೇಳಿದರು. ಇಲ್ಲಿ ಯಾವುದು ಗೊಂದಲ ಅಲ್ಲ. ಮೊಟ್ಟ ಮೊದಲನೇದಾಗಿ ಸಮಾಜಕ್ಕೆ ನಾನು ಇದು ಸಂದೇಶ ಕೊಡ್ಲಿಕ್ಕೆ ಬಯಸ್ತೀನಿ. ಈಗಾಗಲೇ 4 ವರ್ಷದಿಂದ ಸತತವಾಗಿ ಕಾರ್ಯಕ್ರಮ ಮಾಡ್ಕೋತಾ ಬರ್ತಾ ಇರುವುದನ್ನು ಸಮಾಜಕ್ಕೆ ಜನರಿಗೆ ಗುರ್ತಿದೆ. ಉಮೇಶ್ ಕುಮಾರ್ ಸೊರಳಿಕರ್ ನಿರಂತರವಾಗಿ 4 ವರ್ಷ ಆಯಿತು ಕಾರ್ಯಕ್ರಮ ಮಾಡ್ಕೋತಾ ಬರ್ತಾ ಇದ್ದಾರೆ. ಹೋದ ವರ್ಷ ಅವ್ರ ಅನಾರೋಗ್ಯ ಕಾರಣಕ್ಕೋಸ್ಕರ ಅವ್ರ ಕಾರ್ಯಕ್ರಮ ಮಾಡಿದಿಲ್ಲ. ಸುಮಾರು ಸಂಘಟನೆಗಳು ಇದ್ರೂ ಕೂಡ, ಒಕ್ಕೂಟ ಇದ್ರೂ ಕೂಡ ಅವ್ರು ಯಾವುದೇ ಕಾರ್ಯಕ್ರಮಗಳನ್ನು ರೂಪಿಸಿಲ್ಲ. ಅಂದ್ರೆ ಇಲ್ಲಿ ಏನು ಉದ್ಭವ ಆಗ್ತದೆ ಅಂದರೆ, ಯಾರೋ ಯಾರೋ ಒಬ್ಬರು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡಬೇಕು ಅಂತಕ್ಕಂಥದನ್ನು ನಿರ್ಮಾಣ ಮಾಡುವುದನ್ನು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದನ್ನು ನಡೆಯಲ್ಲ. ಎರಡನೇದು, ಇವತ್ತಿನ ದಿವಸ ಯಾರೇ ಅನುಮತಿ ತಗೊಳ್ಳಿ, ಎಷ್ಟೇ ಸಂಘಟನೆಗಳು ಆಗಲಿ, ಒಂದು ವೈಚಾರಿಕ ವಿಚಾರ ನೆಲಗಟ್ಟಲ್ಲಿ ಕೆಲಸ ಮಾಡಬೇಕಾದ್ರೆ ಸಮಾಜ ಅದಕ್ಕೆ ಪರಿಗಣನೆಗೆ ತಗೊಳ್ತದೆ. ಇವತ್ತು ನಾವು ನೀವು ಮಾತಾಡ್ದಂಗಲ್ಲ, ಇವತ್ತು ನಾವು ಕೂಡ ಯಾವ ಸಚಿವರು ಬರಬೇಕು, ಯಾರು ಶಾಸಕರು ಬರಬೇಕು, ಯಾರು ಪ್ರಗತಿಪರ ಚಿಂತಕರು ಬರಬೇಕು, ಅವರಿಗೆಲ್ಲ ಕರೆದ ಕಾರ್ಯಕ್ರಮ ಮಾಡಬೇಕು ಅಂತ ಪೂರ್ವಭಾವಿ ಸಭೆಯನ್ನು ಕರೆದು ಈಗಾಗಲೇ ನಾವು ಕೂಡ ಕರಪತ್ರಗಳನ್ನು ಇವತ್ತು ಹೊರಗಡೆ ಹಾಕಬೇಕು ಅಂತ ನಾವಿಲ್ಲಿ ಕರಪತ್ರ ಮಾಡೋದ್ರ ಜೊತೆ ನಾವು ಕೂಡ ಇಲ್ಲಿ ಒಂದು ಕೆಲಸಕ್ಕೆ ತೊಡಗಿಸ್ಕೊಂಡಿದ್ದೀವಿ. ಎರಡನೇದು, ಈಗಾಗಲೇ ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅನ್ನೋದಕ್ಕಿಂತ ಸಮಾಜದಲ್ಲಿ ಸುಮಾರು ಘಟನಾವಳಿಗಳನ್ನು ನಡೀತಾ ಇದ್ದಾವೆ. ಇವತ್ತ ಹಮಿಲಾಪುರ್ ಗ್ರಾಮ ಇರಬಹುದು, ಇವತ್ತು ಗೌರ್ನಮೆಂಟ್ ಹಾಸ್ಪಿಟಲಲ್ಲಿರ್ಬೋದು, ಇವತ್ತು ಎಲ್ಲೋ ಒಂದು ಚಟ್ನಳ್ಳಿ ಅನ್ನುವ ಗ್ರಾಮದಲ್ಲಿರ್ಬೋದು, ಸುಮಾರು ಭಾಲ್ಕಿ ತಾಲೂಕದಲ್ಲಿ ಧನ್ನೂರಾಂಬ ಗ್ರಾಮದಲ್ಲಿ ಸ್ಮಶಾನ ಭೂಮಿ ಇಲ್ಲ. ಸುಮಾರು ಸಮಸ್ಯೆಗಳನ್ನು ಇಟ್ಟುಕೊಂಡು ನಾ ಎಲ್ಲ ಯುವಕರ ಪಡೆ ಹೋಗಿ ಇಡೀ ಜಿಲ್ಲಾಡಳಿತಕ್ಕೆ ನಾವು ಚಾಲೆಂಜ್ ಆಗಿ ತಗೊಂಡು ಕೆಲಸ ಮಾಡ್ಲಕ್ಕೆ ನಾವು ನಿಂತಾಗ ತಾವುಗಳು ಎಲ್ಲಿ ಇದ್ದೀರಿ ಅನ್ನೋದೇ ನನಗೆ ಗುರ್ತಿಲ್ಲ. ನೀವು ಎರಡೇ ಎರಡು ದಿವಸಕ್ಕೆ ಬರ್ತೀರಿ, ಒಂದು 6ನೇ ಡಿಸೆಂಬರ್ ಬರ್ತೀರಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾಪರಿನಿರ್ವಾಣ ದಿನ, ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ ದಿವಸ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ದಿವಸ, ಇವೆರಡು ದಿವಸ ಬಿಟ್ಟರೆ ನೀವು ಮೂರನೇ ದಿವಸ ಎಲ್ಲಿ ಇರ್ತೀರಿ ಅಂತ ನಮಗೆ ಗುರ್ತಿಲ್ಲ. ಸೊ ಈ ಪರಿಸ್ಥಿತಿ ಉದ್ಭವ ಆದಾಗ ನಾವು ಯಾವುದು ರೀತಿ ನಿಮ್ಮ ಬಗ್ಗೆ ಮಾತಾಡಕ್ಕೆ ನಾವು ಯಾವ ಮಾತಾಡಬೇಕು ಅನ್ನೋದನ್ನು ನಮಗೆ ದೋಸ್ತ ಇಲ್ಲ. ಈಗಾಗಲೇ ಒಬ್ಬ ಗೆಳೆಯರು ನಾವು ಮಾಡಲೇ ಮಾಡ್ತೀವಿ, ನಮಗೂ ಒಂದು ಚಾನ್ಸ್ ಕೊಡ್ರಿ ಅಂತಕ್ಕಂಥ ಮಾತಾಡಿದಾಗ ನಾವು ಏನೋ ಅವ್ರಿಗೆ ಮಾತಾಡೋಕ್ಕಾಗಲ್ಲ. ನಿಮ್ಮದು ನೀವು ಮಾಡ್ರಿ, ನಮ್ಮದು ನಾವು ಮಾಡ್ರಿ, ನಿಮ್ಮದು ನೀವು ಮಾಡ್ರಿ ಅಂತ ಅಲ್ಲ. ಆಲ್ರೆಡಿ ನಾನು 1.5 ತಾಸು ಪೊಲೀಸ್ ಜಿಲ್ಲಾ ವರಿಷ್ಠ ಅಧಿಕಾರಿಗಳ ಜೊತೆ ನಾನು ಚರ್ಚೆ ಮಾಡಿದ್ದೀನಿ. ಅವ್ರು ಒಂದೇ ಒಂದು ಹೇಳಿದ್ದಾರೆ, ನೀವು 4 ವರ್ಷ ಕಂಟಿನ್ಯೂ ಆಗಿ ಕೆಲಸ ಮಾಡ್ಕೋತಾ ಬಂದರೆ ಸೊರಳಿಕರ್ DC ಅವರಿಗೆ ಹೇಳಿ ನಾನು ಅನುಮತಿ ಕೊಡಿಸ್ತೀನಿ ಅಂತಕ್ಕಂಥ ಭರವಸೆ ನಿನ್ನೆ ಬಿಟ್ಟೆ ಮೊನ್ನೆ ಹೇಳಿದರು.
ಸರ್, ಈಗ ಪ್ರಶ್ನೆ ಏನದಂತಂದ್ರೆ, ಈಗ ಎಲ್ಲರೂ ಕಾರ್ಯಕ್ರಮ ಮಾಡ್ತಾ ಅಂತ ಹೇಳ್ತಾರೆ ಸರ್. ಜಾಗ important doctor B R Ambedkar circle ಹತ್ರ ಹೃದಯ ಭಾಗ ಅಂತ ಹೇಳಿದೆ ಸರ್. ಆ ಹೃದಯ ಭಾಗದಲ್ಲಿ ಮೂರು ಸಂಘಟನೆ ಅದೇ ಸ್ಥಳದಲ್ಲಿ ಮಾಡ್ತಾ ಅಂತ ಹೇಳ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಕೊಡ್ತೀರಿ ನೀವು?
ಮೂಗರು ಯಾರೂ ಮಾಡೋಕ್ಕಾಗಲ್ಲ. ಇವರು ಈ ರೀತಿ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡೋ ಜನರು ಹುಟ್ಟಿದರೆ ಆ ಮೂರೂ ಜನರನ್ನ ಆ ಜಿಲ್ಲಾಡಳಿತ ಜಗನ್ನ ಕೊಡ್ಲಾರ್ದೇನೆ ಅದು ಕ್ಯಾನ್ಸಲೇಷನ್ ಅಂತ ಮಾಡಿ ನಿಂಬಲ್ಲಿ ಶಕ್ತಿ ಪ್ರದರ್ಶನ ಎಷ್ಟಿದೆ ಅಷ್ಟು ಶಕ್ತಿ ಪ್ರದರ್ಶನ ಬೇರೆ ಬೇರೆ ಸ್ಥಳದಲ್ಲಿ ಕಾರ್ಯಕ್ರಮಗಳ ರೂಪಿಸಿ ತೋರಿಸ್ರಿ, ಆವಾಗ ಮಾತ್ರ ನಾವು ತಿಳ್ಕೊತೀವಿ ಅಂತ ಜಿಲ್ಲಾಡಳಿತ ನೇರವಾಗಿ ಕೈ ಮ್ಯಾಗ ಎತ್ತದೆ. ಅದು ಜಗ ಸಿಗಲ್ಲ, ನಮ್ಮ ಸಮಾಜ ಗೊಂದಲದಲ್ಲಿ ಬೀಳ್ತದೆ.
ಸರ್, ಈಗ ನಿಮ್ಮ ಅನಿಸಿಕೆನ ಇರ್ತಕ್ಕಂಥ ದಲಿತ ಸಂಘಟನೆಗಳ ಒಕ್ಕೂಟ ಕಾರ್ಯಕ್ರಮ ಮಾಡ್ತಾ ಬಂದೆ ವರ್ಷ ಆ ಜಾಗನ ಕಳ್ಕೊಳ್ಬೇಕಂತಕ್ಕಂಥ ನಿಮ್ದು ಏನಿದೆ ಸರ್ ಅನಿಸಿಕೆ ಅದ್ರ ಬಗ್ಗೆ?
ನನ್ನ ಅನಿಸಿಕೆ ಒಂದೇ ಇದೆ. ನಾನು 4 ವರ್ಷದಿಂದ ಕಂಟಿನ್ಯೂಷನ್ ಆಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಇದೇ ವರ್ಷ ಕೂಡ ಕಾರ್ಯಕ್ರಮ ಮಾಡ್ತೀನಿ. ನನಗೆ ಅನುಕೂಲ ಮಾಡಿಕೊಡ್ಬೇಕು. ಜಿಲ್ಲಾಡಳಿತಕ್ಕೆ ಮನವಿ ಕೊಟ್ಟಿದ್ದೀನಿ, ಆಲ್ರೆಡಿ ಜಿಲ್ಲಾಡಳಿತ ಒಪ್ಪಿದೆ. ಈಗ ಮತ್ತೂ ಕೂಡ ನೀವೆಲ್ಲರೂ ರಾಜಕೀಯ ಪ್ರಭಾವ ಅಥವಾ ಮತ್ತೊಂದು ಯಾವ್ದಾರ ಪ್ರೆಷರ್ ಹಾಕಿ ಮತ್ತೇನಾದ್ರೂ ನನಗೆ ಮನಸ್ಸಲಕ್ಕೆ ಪ್ರಯತ್ನ ಪಟ್ಟಿದ್ರೆ ಇಡೀ ಸಮುದಾಯ ಹೇಳ್ತದೆ. ನಾಳೆ ಎಲ್ಲಾದ್ರೂ ಬೀದಿಗಿಳಿದು ಹೋದ ವರ್ಷ ಅದು ಏನು ಆರ್ ರಾಮಚಂದರ್ ಜಿಲ್ಲಾಧಿಕಾರಿಗಳು ಏನು ಸ್ಟೇಜ್ ತೆರವುಗೊಳಿಸಿದ್ರು, ಅವಾಗೆಲ್ಲರೂ ಅವ್ರ ಮೇಲೆ ಕೇಸ್ ಮಾಡಬೇಕು ಅಂತ ನಾವು ಹೋದಾಗ ಮತ್ತು ಅದನ್ನೇ ತಿಂಗಳು 31ನೇ ತಾರೀಕು ಕಾರ್ಯಕ್ರಮ ಪರವಾನಗಿ ಇಲ್ಲದೇ ನಾವು ಕಾರ್ಯಕ್ರಮ ರೂಪಿಸಿದೇವಲ್ಲ, ಅದೇ ಈ ವರ್ಷನೂ ಕೂಡ ಬರುವಂಥ ಸಿಚುವೇಶನ್ ನನಗೆ ಕಂಡು ಬರ್ತಾ ಇದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ.
ನೀವು 2 ನಿಮಿಷಗಳ ಮುಂಚೆ ಮಾತಾಡಿದ್ರಿ ಸರ್, ಏನಂತಂದ್ರೆ ನಿಜ ಹೋರಾಟಗಾರಲ್ಲ, ಖಾಲಿ ಬೆಣ್ಣಗ ಗುಂಬಜ್ ಬಿಟ್ಟವರು ವೇದಿಕೆ ಬಂದಾಗ ಮಾತ್ರ ಕಾರ್ಯಕ್ರಮ ಮಾಡ್ತಾರೆ ಅಂತ ಹೇಳಿ, ಅವ್ರು ಯಾರು ಹೇಗೆ ಅಂತಕ್ಕಂಥ ಸೃಷ್ಟಿ.
ಎರಡು ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಕೆಲವು ಮುಖಂಡರಿದ್ದಾರೆ, ದಲಿತ ಮುಖಂಡರು ಅಂತ ಹೇಳ್ತಾರೆ. ಅವ್ರು ಎರಡೇ ಎರಡು ದಿವ್ಸಕ್ಕೆ ಕಾಣ್ತಾರೆ. ನಾವೆಲ್ಲ ಇಡೀ ಸಮುದಾಯ ನೋಡಿದೆ, ಸಮುದಾಯ ಜನ ಮಾತಾಡ್ತದೆ. ಒಂದು 6ನೇ ಡಿಸೆಂಬರ್ ಬರ್ತಾರೆ, ಒಂದು 14ನೇ ಏಪ್ರಿಲ್ ಬರ್ತಾರೆ, ಅವತ್ತಷ್ಟೇ ನಿಂದಿರ್ತಾರೆ. ಸರ್ ಅಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಅದು ಮಾಡಿ ಇದು ಮಾಡಿ, ಕೈಯಲ್ಲಿ ಮೈಕ್ ಹಿಡ್ಕೊಳ್ತಾರೆ, ಜೈಘೋಷ ಹಾಕ್ತಾರೆ. ಸುಮಾರು ಇವೆಲ್ಲ ಸಮಾಜ ಜನರಿಗೆ ಗುರ್ತದ. ಆದರೂ ಕೂಡ ನಮ್ಮ ಸಮಾಜ ರೋಡಿಗೆ ತಂದ್ಕೋಬಾರ್ದು ಅನ್ನುವ ಒಂದೇ ದೃಷ್ಟಿಕೋನದಿಂದ ಅವ್ರಿಗೆ ಮಾತಾಡೋಕ್ಕಾಗಲ್ಲ. ಅವತ್ತ ಏ ತಾರಪ್ಪ ಮೈಕು ಅಂದರೆ ನಿಮ್ದು ಏನು ಉಳಿಯಲ್ಲ, ನಮ್ಮ ಸಮಾಜ ಕೆಳಗೆ ಬಿದ್ದಂಗೆ ಆಗ್ತದೆ ಅನ್ನೋದು ಒಂದೇ ದೃಷ್ಟಿಯಿಂದ ನಮ್ಮ ಸಮಾಜ ಸುಮ್ಮ ಕೂರ್ತದೆ. ಇವತ್ತೆಲ್ಲ ಯುವಕರ ಪಡೆ ಅವ್ರಿಗೆ ಪ್ರಶ್ನೆ ಮಾಡೋದಿದೆ. ಹಳ್ಳಿಗೆ ಹೋಗ್ರಿ ನೀವು, ಹಳ್ಳಿಗೆ ಹೋಗಿ ಒಂದು ಗ್ರಾಮ ಶಾಖೆಯಲ್ಲಿ ಕೂಡ್ರಿ, ಕುಂತು ಕೇಳ್ರಿ ನೀವು ನಿಮ್ಮ ಸಮಸ್ಯೆ ಏನದ ಅಂತ ಕೇಳಿದ್ರೆ ಆ ಹೆಣ್ಮಕ್ಳು, ಅವ್ರ ಜನರು, ಅವರು ಯುವಕರು ಕೇಳ್ತಾರೆ, ನಿಮ್ಮದೇನು ಕೊಡುಗೆ ಅದ ಸಮಾಜಕ್ಕೆ? ನೀವು ಬರೋದೇ 2 ದಿವಸ, ನೀವು 2 ದಿವಸ ಬಿಟ್ಟು 3ನೇ ದಿವಸಕ್ಕೆ ಎಲ್ಲ ಕಾಡಿದಿರಿ. ಸಮಸ್ಯೆಯನ್ನ ಅವ್ರವ್ರು ಫೇಸ್ ಮಾಡ್ಕೋತಾ ಇದ್ದಾರೆ. ನಮ್ಮ ಜನ ಎಜುಕೇಟೆಡ್ ಆಗಿದ್ದಾರೆ, ಓದ್ ಬರ್ದು ಶಾಣೆಯಾಗಿ ಅವ್ರವ್ರು ಫೇಸ್ ಮಾಡ್ಕೋತಾ ಇದ್ದಾರೆ. ಎಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಗೆ ಬರ್ತಕ್ಕಂಥ ಅನುದಾನವನ್ನ ಯಾಕೆ ಬಂದಿಲ್ಲ, ನಮ್ಮ ಜನರಿಗೆ ಮುಟ್ಟಿಲ್ಲ, ಯಾರಾದ್ರೂ ಪ್ರಶ್ನೆ ಮಾಡಿದಿರಿ ಇಲ್ಲಿನ ತನಕ? ನೀವು ಏನು ಮಾಡ್ತೀರಿ, ನಿಮ್ಮ ಫೈಲ್ ಅವ 25 ಲ್ಯಾಕ್ಸ್ ಅದು ಏನಾಯ್ತು ನಮ್ಮ ಸ್ಕೂಲ್ದು ಅಂತ ಕೇಳೋ ಸಲುವಾಗಿ ಹೋಗ್ತೀರಿ. ಅನುದಾನದ ಬಂತೆಷ್ಟು ಹೋಯ್ತೆಷ್ಟು, ಸ್ಟೈಫಂಡ್ ಬಂತ, ನಮ್ಮ ಜನರಿಗೆ ಎಷ್ಟು ಗೊಂದಲದಲ್ಲಿದ್ದಾರೆ, ಹಾಸ್ಟೆಲ್ ಸಮಸ್ಯೆಗಳು ಏನು, ಯಾರು ಕೇಳಿದಿರಿ? ಕೇಳಿದವ್ರು ಒಬ್ಬರ ಹೆಸರು ಹೇಳ್ರಿ. ಯಾರೋ ಒಬ್ಬರು ಇಲ್ಲ ಅಂತ ಬಿ ನಾನು ಹೇಳಲ್ಲ, ಯಾರೋ ಒಬ್ಬ ಗೆಳೆಯರು ಮಾಡಿರ್ಬೋದು, ಅದು ಕ್ರೆಡಿಟ್ ತಗೊಳ್ಳೋರು ನೀವಿದ್ದೀರಿ. ಇವತ್ತು ಯಾರೋ ಏನೋ MLA, MP, minister, ಸಚಿವರು ಯಾರೋ ಬಂದಾಗ ನೀವು ಬೆಳ್ಳನರ್ಬಿ ಹಾಕೊಂಡು ಕುಂತು ಏನು ಹೇಳ್ತೀರಿ? ಎಲ್ಲ ನಾನೇ ಮಾಡ್ತಾ ಇದ್ದೀನಿ ಸರ್, ಇದು ನಾನು ಇದೆಲ್ಲ ಸಮಾಜ ನೋಡ್ತಾ ಇದೆ, ಇದು ಪರಿಗಣಿಸ್ತಾ ಇದೆ, ಇದು ತೋಲ್ ದಿನ ನಡೆಯಲ್ಲ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನಿಮಗೆ ಆಟೋಮೆಟಿಕ್ ಪಾಠ ಕಲಿಸ್ಲಕ್ಕೆ ಯುವಕರು ನಿಂತಿದ್ದಾರೆ, ಅವ್ರ ಜೊತೆ ನಾನು ಕೂಡ ಇದ್ದೀನಿ ಅಂತಕ್ಕಂಥದ್ದನ್ನು ಎದೆ ಮುಟ್ಕೊಂಡು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಕೊನೆಯದಾಗಿ ಕಾರ್ಯಕ್ರಮ ಮಾಡೋದು ಖಚಿತನಾ? ಚಾಲೆಂಜ್ ಏನು ಕಾರ್ಯಕ್ರಮ ಇದೆ?
ನೂರಲ್ಲ ನೂರಲ್ಲ, 110% ಡಾಕ್ಟರ್ BR Ambedkar ವೃತ್ತದ ಹತ್ತಿರ ಉಮೇಶ್ ಕುಮಾರ್ ಸ್ವಾರಳಿಕರ್ ಅವರ ಟೀಮು, ಅವ್ರ ಜೊತೆ ಇಡೀ ಸಮುದಾಯ ನಿಂತಿದೆ. ಯಾಕಂದ್ರೆ ಆಲ್ರೆಡಿ ಮಾತಾಡ್ಕೊಂಡಿದ್ದಾರೆ, ಉಮೇಶ್ ಕುಮಾರ್ ಸ್ವಾರಳಿಕರೇ ಮಾಡ್ಕೋತಾ ಬಂದಂಥ ಕಾರ್ಯಕ್ರಮಕ್ಕೆ ನೀವು ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಿ? ಮೊನ್ನೆನೇ 6ನೇ ಡಿಸೆಂಬರ್ ಮಾಡಿದ್ದೀರಿ, ಅದಕ್ಕಿಂತ ಮುಂಚೆ 14 ಏಪ್ರಿಲ್ ಮಾಡಿದ್ದೀರಿ, ಮತ್ತೆ ಅವ್ರಿಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಿ ಅಂತ ಅವ್ರ ಜನ ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾಗ ಅವ್ರಿಗೇನು ಸುಧಾರಿಸಿಲ್ಲ, ಅವ್ರ ಅದ್ರ ಆನ್ಸರ್ ಕೊಟ್ಟಿಲ್ಲ. ಇದು ನಾನು ಮಾತಾಡ್ತಾ ಇಲ್ಲ, ಸಮಾಜ ಮಾತಾಡ್ತಾ ಇದೆ. ಈ ಬರುವ 26ನೇ ಜನವರಿ ಕಾರ್ಯಕ್ರಮ ಇಡೀ ಸಮುದಾಯ ಜನರದ ಮಧ್ಯದಲ್ಲಿ ಉಮೇಶ್ ಕುಮಾರ್ ಸ್ವಾರಳಿಕರ್ ನೇತೃತ್ವದಲ್ಲಿ ಕಾರ್ಯಕ್ರಮ ಆಗ್ತದೆ, ಮಾಡಿ ತೋರಿಸ್ತೀನಿ ಅಂತ ನಾನು ಪಣ ತೊಟ್ಟಿದ್ದೀನಿ. ಉಮೇಶ್ ಕುಮಾರ್ ಸ್ವಾರಳಿಕರ್, ದಲಿತ ಸಂಘರ್ಷ ಸಮಿತಿ, ವಿವಿಧ ದಲಿತ ಸಂಘಟನೆಗಳ ಮುಖಂಡರು.
ಆಯ್ತಾ?